ಯಾರೋ ಊರ್ ಹುಡುಗರುಗಳು ಏನೋ ತೋಟದಲ್ಲಿ ಮಾತಾಡ್ತಿರಂಗೈತಲ್ಲ, ಯಾರಂತ ಗೊತ್ತಾಗ್ತಿಲ್ವಲ್ಲ ನನಗೆ. ಹಾ, ಏನ್ ಶಬ್ದ ಅಂತಾನೆ ಗೊತ್ತಾಗ್ತಿಲ್ಲ. ಪಾತ್ರೆ ಗೀತ್ರೆದೆಲ್ಲ ಶಬ್ದ ಬರ್ತೈತೆ. ಏ ಇನ್ನೇನು ಯಾರು ಹುಡುಗರುಗಳೆಲ್ಲ ಸೇರ್ಕೊಂಡು ಕೋಳಿ ಗಿಳಿ ಏನಾರ ತಗೊಂಬಂದು ಏನಾರ ಮಾಡ್ಕೊಂಡು ಏನಾರ ತಿಂತಿದಾರ ಅಂತ. ಏ ಇನ್ನೆಲ್ಲ ಮಾಡ್ತಾರೆ, ನಮ್ಮ ಪರ್ಮಿಷನು ಇಲ್ಲ ಏನಿಲ್ಲ. ಹಂಗೇನಾರು ಇದ್ದಿದ್ರೆ ನನ್ಗೂ ಒಂದು ಮಾತು ಕರಿ, ಅವರು ಕರಿದಂಗಿರ್ತಿದ್ರ. ಇಷ್ಟೊತ್ತಿಗೆ ತೋಡ್ತಾವು ಹುಡ್ಕೊಂಡಾರ ಬರೋರು. ಹಾ, ಇಲ್ಲ ನಿನ್ನೆನಾರು ಹೇಳೋರು. ಏನು ಇಲ್ಲ, ಹುಡುಗರು ಯಾರು ಗದ್ದೆ ಕಡೆ ಏನಾರ ಹೋಗ್ತಿರ್ಬೇಕು, ನನಗೆ ಹಂಗೆ ಕೇಳಿಸೈತೆ. ಹಾ, ಇನ್ನೇನು ನೀರೆಲ್ಲ ಬಿಟ್ಟಾಯ್ತು, ನನ್ನ ತಿಟ್ಟಿಗೆ ನಾನು ಹೋಗ್ತೀನತ್ಲ ಮನೆ ಕಡೆ. ಮೋಟ್ರೆಲ್ಲ ಆಫ್ ಮಾಡಿಬಿಟ್ಟು ಇನ್ನೇನು ಮಾಡೋಣ ಇಲ್ಲಿ ನಿನ್ಕೊಂಬಿಟ್ಟು.
ಏನಾರಗಪ್ಪ, ಏನ್ ನೀರ್ ಬಿಡ್ತಿದ್ಯಾ ತೋಟಕ್ಕೆ? ಆ
ಎಲ್ಲ ಹ್ಞೂ ಕಣ ಶಂಕರಪ್ಪ, ಇನ್ನೇನು ಮಾಡೋಣ ಹೇಳು. ಮಳೆ ಬೇರೆ ಕಡಿಮೆ ಆಯ್ತು, ಇನ್ನೇನು ಬೇಸಿಗೆ ಶುರು ಆಯ್ತಲ್ಲ, ಇನ್ನೇನು ನೀರು ಬಿಟ್ಟು ಹೋಗೋಣ ಅಂತ ಬಂದೆ ಕಣಪ್ಪ. ಹಾ, ಇನ್ನೇನು ನೀರೆಲ್ಲ ಬಿಟ್ಟಾಯ್ತು, ಇನ್ನೇನು ಮೋಟ್ರ್ ಆಫ್ ಮಾಡಿಬಿಟ್ಟು ಮನೆ ಕಡೆ ಹೋಗ್ತಿದ್ದೆ, ಅಷ್ಟ್ರಲ್ಲಿ ನೀನು ಬಂದೆ. ಏನ್ ಸಮಾಚಾರ? ನೀನೇನು ತೋಟದ ಕಡೆ ಬಂದ?
ಇಲ್ಲೇ ಹ್ಞೂ ಕಣ, ತೋಟದ ಕಡೆನೆ ಬಂದೆ. ಹಸ್ಗುಳ್ನ ಇಲ್ಲೇ ಕಟಾಕಿದ್ದೀನಿ, ಅದಕ್ಕೆ ಬಂದೆ. ಒಂಚೂರು ನೀರು ಕುಡಿಸಿ ತಡಿ, ಮೋಟ್ರ್ ಆಫ್ ಮಾಡಬೇಡ. ನಾನೊಂಚೂರು ಮೋಟ್ರ್ ತವ ನೀರು ಕುಡಿಸ್ಬಿಟ್ಟು ಹಸ್ಗುಳಿಗೆ ನೀರು ಬಿಟ್ಟಿದ್ಯಾ ಅಲ್ವಾ, ಹೋಗ್ಬಿಟ್ಟು ನೀರೆಲ್ಲ ಕುಡಿಸ್ಬಿಟ್ಟು ಆಮೇಲೆ ಒಂದು ತವ ನೆರಳಲ್ಲಿ ಕಟಾಕ್ತೀನಿ. ಆಮೇಲೆ ಬೇಕಾದ್ರೆ ನೀನು ನೀರು ನಿಲ್ಸುವಂತೆ. ತಡಿಯಪ್ಪ, ಮೋಟ್ರ್ ಆಮೇಲೆ ಆಫ್ ಮಾಡುವಂತೆ, ಇವಾಗ ಆಫ್ ಮಾಡಬೇಡ.
ಅದ್ಯಾಕ ಶಂಕರಪ್ಪ, ನಿಮ್ಮ ಮೋಟ್ರ್ ಏನಾಗೈತಾ? ಹಾ, ಯಾಕೆ ನೀರು ಬಿಟ್ಟಿಲ್ವಾ ನೀವು?
ಓ ಇಲ್ಲ ಕಣ ರಂಗಪ್ಪ, ಏನೋ ಮೋಟ್ರ್ ಏನೋ ಆಗೈತಂತ ಹೇಳ್ತಿದ್ದ ನಮ್ಮ ಹುಡ್ಗ. ಅದಕ್ಕೆ ಸ್ಟಾರ್ಟ್ರು ಮೋಟ್ರು ಏನಾಗಿತ್ತಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಏನೋ ಅದೇ ಅವ್ರು ಇವರಿಗೆ ರಿಪೇರಿ ಮಾಡೋರ್ಗೇನೋ ಕರ್ಕೊಂಬಂದು ತೋರಿಸ್ಬೇಕಂತ ಹೇಳ್ತಿದ್ದ. ಅದಕ್ಕೆ ನನಗೆ ಗೊತ್ತಾಗಲ್ಲ ಏನಿಲ್ಲ ಅತ್ಲಾಗಿ ನಾನು ಅದ್ರ ಸಹವಾಸಕ್ಕೆ ಹೋಗಲ್ಲ ಕಣಪ್ಪ. ನನಗೆ ಕರೆಂಟಿಂದವೆಲ್ಲ ನನಗೆ ಗೊತ್ತಾಗಲ್ಲ. ಅದಕ್ಕೆ ಅತ್ಲಾಗಿ ತಡಿಯಪ್ಪ, ಅತ್ಲಾಗಿ ಇಲ್ಲೇ ನೀರು ಕುಡಿಸ್ಬಿಡ್ತೀನಿ ಅತ್ಲಾಗಿ, ನೀನೇ ನೀರು ಬಿಟ್ಟಿದ್ಯಾ ಹೆಂಗ?
ಹ್ಞೂ ಸರಿ ಕಣ, ಆಯ್ತು ಹೇಳು. ಹೋಗ್ಬಿಟ್ಟು ನೀರು ಕುಡ್ಸು ಹೋಗು. ಹಂಗೆ ಬಿಸಿಲು ಬೇರೆ ಜಾಸ್ತಿ ಐತೆ, ಒಂದ್ ಸ್ವಲ್ಪ ಬೆನ್ ಮೇಲೆ ಮೇಲ್ಗಡೆನೂ ಒಂದ್ ಸ್ವಲ್ಪ ನೀರು ಉಯ್ಯಿ. ಹಾ, ಬಿಸಿಲು ಒಂದ್ ಸ್ವಲ್ಪ ಅವಕ್ಕೂ ಶಾಖ ಜಾಸ್ತಿ ಆಗ್ತಿರುತ್ತೆ, ಒಂದ್ ಸ್ವಲ್ಪ ಶಾಖ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಸರಿ ಕಣ, ಆಯ್ತು ಹೇಳು, ಮಾಡ್ತೀನಿ. ನೀರು ಉಯ್ಯೋದಕ್ಕೆ ಏನಾರ ಬಿನ್ಗೆ ಗಿನ್ಗೆ ಇದಾವ ಏನಾದರೂ?
ಹ್ಞೂ ಹ್ಞೂ ಇಟ್ಟಿದ್ದೀನಿ ನೋಡ, ಅಲ್ಲೇ ಇದು ಮಿಷಿನ್ ಮಂತವ್ ಇರ್ಬೇಕು, ಹೋಗಿ ತಗೊಂಡೋಗ್ಬಿಟ್ಟು ನೀರು ಇಟ್ಕೊಂಡ್ಬಿಟ್ಟು ಹಂಗೇನೇನೆ ಮೇಲ್ಗಡೆ ಒಂದ್ ಸ್ವಲ್ಪ ಉಯ್ಯಿ, ಏನೂ ಆಗಲ್ಲ.
ಹ್ಞೂ ಹ್ಞೂ ಸರಿ ಕಣ, ಆಯ್ತು ಹೇಳಿ. ಹೆಂಗ ಪಾಡ ಆಯ್ತು. ನಾನು ಬಿನ್ಗೆ ಇಲ್ಲ ಅಂತ ಹೇಳ್ತಿದ್ದೆ, ಹೆಂಗ ಬಿನ್ಗೆ ಇಟ್ಟಿದ್ಯಪ್ಪ, ಪರವಾಗಿಲ್ಲ. ಏನೇನೋ ತಗೊಂಬಂದು ಇಟ್ಟಿರ್ತೀಯ ತೋಟದಲ್ಲಿ?
ಏ ಇಲ್ಲ ಕಣಿ ಹೇಳ, ಅದೇ ಅವತ್ತು ನಾವು ನೀವೆಲ್ಲ ಸೇರ್ಕೊಂಡ್ಬಿಟ್ಟು ಅದೇ ಅವತ್ತು ಇದು ಮಾಡಿದ್ವಲ್ಲಪ್ಪ, ನಮ್ಮ ಪರಮೇಶಿ ಅವರೆಲ್ಲ ಸೇರ್ಕೊಂಡ್ಬಿಟ್ಟು ಕೋಳಿ ಕೊಯ್ದು ಅದೆಂತದ ಬಿರಿಯಾನಿ ಕಬಾಬ್ ಎಲ್ಲ ಮಾಡಿದ್ರು ನೋಡು. ಅವತ್ತು ಬಿನ್ಗೆ ತಗೊಂಬಂದು ಇಟ್ಟಿದ್ದು ಅದು ಅಲ್ಲೇ ಐತೆ, ಆ ಪರಮೇಶಿನ ಮನೆ ಬಿನ್ಗೆ, ಹಳೆ ಬಿನ್ಗೆ. ಇನ್ನೇನು ಇನ್ನೇನು ಕೊಡೋಣ, ಇನ್ನೇನು ತಗೊಂಡೋಗೋಣ ನಾನು ಅತ್ಲಾಗೆ ಹಳೆ ಬಿನ್ಗೆ, ಇನ್ನೇನು ಇರ್ಲಿ ಇಲ್ಲೇ ಅದು ಕರ ಬೇಕಾಗುತ್ತೆ, ತಿರ್ಗಾ ಏನಾದ್ರು ಮಾಡಿದ್ಗಿಡಿದ್ರೆ ಅಂತ ನಾನು ಸುಮ್ಮನೆ ಇಟ್ಟಿದ್ದೀನಿ. ಹಾ, ಹೆಂಗ ಇರೋದಕ್ಕೆ ಪಾಡ ಆಯ್ತು, ಹೋಗಿ ತಗೊಂಡೋಗು.
ಹ್ಞೂ ಸರಿ ಕಣ, ಆಯ್ತು ಹೇಳಪ್ಪ. ಲೇ ಲೇ ರಂಗಪ್ಪ, ಏನೋ ಹುಡುಗರುಗಳು ಯಾರೋ ಮಾತಾಡ್ತಿರಂಗೆ ಶಬ್ದ ಬರ್ತಿಲ್ವೇನೋ ನಿನಗೆ? ಹಾಂ.
ಇಲ್ಲ ಹ್ಞೂ ಕಣ ಶಂಕರಪ್ಪ, ನನಗೂ ಅವಾಗ್ಲಿಂದ ಹಂಗೆ ಕೇಳಿಸ್ತೈತೆ. ಗಂಡು ಹುಡುಗರುಗಳು ದೊಡ್ಡ ಹುಡುಗರುಗಳು ಮಾತಾಡ್ತಿರಂಗ್ ಕೇಳಿಸ್ತೈತೆ, ಏನಂತ ಗೊತ್ತಾಗ್ತಿಲ್ಲಪ್ಪ. ನಾನು ಇನ್ನೇನು ಹುಡುಗರುಗಳು ಯಾರ ತೋಟದ ಕಡೆ ಬಂದಿರ್ಬೇಕು, ಮಾತಾಡ್ಕೊಂಡು ಹೋಗ್ತಿದಾರ ಅನ್ಕೊಂಡು ನಾನು ಸುಮ್ಮನಾದೆ. ಈಗ ತೋಟದ ಕಡೆ ಹಿಂಗ್ ಹೋಗೋರು ಇಷ್ಟೊತ್ತವರೆಗೆ ಹೋಗಿರ್ಬೇಕು, ತಿರ್ಗಾ ಇನ್ನೊಂದು ಮಾತಾಡ್ತಿದಾರಲ್ಲ, ನನಗೂ ಯಾಕ ಅನುಮಾನ ಬರ್ತೈತೆ. ಏನ್ ಮಾಡ್ತಿದಾರಂತ ಗೊತ್ತಾಗ್ತಿಲ್ಲ. ಇಲ್ಲ ಯಾರ ತೋಟದಲ್ಲೇ ಇರ್ಬೇಕು, ಏನೋ ಮಾಡ್ತಿದಾರೆ. ಹೋಗ್ ಬರೋನೇನೋ ಒಂದ್ಸಲಿ ನೋಡ್ಕೊಂಬರೋಣ ಒಂದೆಜ್ಜೆ.
ಏನು ಮಾಡಕ್ ಹೋಗೋಣ ಸುಮ್ಮನಿರೋ ರಂಗಪ್ಪ, ನೀನು ಹೇಳ್ದಂಗೆನೆ ಹುಡುಗರುಗಳು ಫೋನ್ಗಿನಲ್ಲಿ ಮಾತಾಡ್ಕೊಂಡು ಹೋಗ್ತಿರ್ಬೇಕು, ಅದಕ್ಕೆ ಹಿಂಗೆ ಶಬ್ದ ಬರ್ತೈತೆ. ನಡಿ, ನಮ್ಮ ಕೆಲಸ ಮಾಡೋಣ ನಾವು ಸುಮ್ಮನೆ, ಏನಕ್ಕೆ ಹೋಗೋಣ ಅಲ್ಲಿ.
ಏ ಇಲ್ಲ ಕಣ ಶಂಕರಪ್ಪ, ನಿನಗೆ ಗೊತ್ತಾಗಲ್ಲ, ನನಗೆ ಯಾಕ ಆವಾಗ್ಲಿಂದನೂ ಅನುಮಾನ ಬರ್ತೈತೆ. ಇದ್ದಕ್ಕಿದ್ದಂತೆ ಇಬ್ರ ಮೂರ್ ಜನ ಅಲ್ಲ ಕಣ, ಐದಾರು ಹುಡುಗರುಗಳು ಮಾತಾಡ್ತಿರಂಗ್ ಕೇಳಿಸ್ತೈತೆ. ಅದ್ರಲ್ಲೂ ನಮ್ಮ ಹುಡುಗರುಗಳು ಶಬ್ದ ಬರ್ತೈತಪ್ಪ. ನಮ್ ಸಣ್ಣವ್ ನಿಧಾನಲ್ಲ ಸುನಿಲೊಂದು, ನನಗ್ ಶಬ್ದ ಗೊತ್ತಾಗ್ಬಿಡತ್ ಕಣ. ನನ್ಗೆ ಯಾಕ ಅನುಮಾನ ಬರ್ತೈತೆ. ನಡಿ ಹೋಗ್ ಬರೋಣ ಒಂದ್ ಮಾತು, ಒಂದ್ ಹೆಜ್ಜೆ ಹೋಗ್ ಬಂದ್ಬಿಡೋ ನಡಿಯ.
ಅಲ್ಲ ಕಣ ರಂಗಪ್ಪ, ನೀನು ಅನುಮಾನ ಪಡ್ತಿರೋದು ಹಂಗಾರೆ ಏನೋ ಪರಮೇಶಿ ಕರ್ಕೊಂಬಂದು ಹುಡುಗರುಗಳಿಗೆ ಕರ್ಕೊಂಬಂದು ಏನಾರ ಮಾಡ್ಕೊಂಡು ಏನಾರು ತಿಂತಿದ್ದಾನ? ಹೊಸ ವರ್ಷಕ್ಕೂ ಏನು ಮಾಡಿಲ್ವಲ್ಲ, ಅದಕ್ಕೆ ಏನಾರು ಕೋಳಿ ಗಿಳಿ ಏನಾರು ತಗೊಂಬಂದ್ಬಿಟ್ಟು ಬಿರಿಯಾನಿ ಕಬಾಬ್ ಏನಾರು ಮಾಡ್ಕೊಂಡು ತಿಂತಿರ್ಬೇಕಾ ಕೋಳಿ ಗಿಳಿದೇನಾರು ಅಂತ ನಿನ್ಗೆ ಯಾಕೆ ಅನುಮಾನ ಬರ್ತೈತೆ? ಏನು ಹೇಳು, ಹಂಗೇನಾ ಏನು ಬೇರೆದೇನಾರನಾ ಅಂತ?
ಹ್ಞೂ ಕಣ ಶಂಕರಪ್ಪ, ನನಗೂ ಅದೇ ಅನುಮಾನ. ಆದ್ರೆ ನಮ್ ಪರಮೇಶಿ ಇರಲ್ಲ ಬಿಡ, ಪರಮೇಶಿ ಏನಾರ ಮಾಡಿದ್ರೆ ನಮ್ಗೆ ಮುಂಚೆನೇ ಕರಿಯೋನು. ಯಾಕಂದ್ರೆ ಪಾಪ ಅವನು ಊರಲ್ಲೂ ಇಲ್ಲ ಕಣ ಪರಮೇಶಿ, ಸಾಮಾನ್ಯಕ್ಕೆ ಊರಲ್ಲಿ ಇಲ್ಲ, 2-3 ದಿವಸದಿಂದ ಕಾಣ್ತಿಲ್ಲ. ಅವ್ರ ಮಗಳು ಊರಿಗೆ ಏನಾರು ಹೋಗಿರ್ಬೇಕು, ಮಗಳು ಊರಿಗೋ ಮಗನ ಹತ್ರನೇ ಎಲ್ಲಾರ ಹೋಗಿರ್ಬೇಕು ಪಾಪ. ಸುಮ್ನೆ ಯಾಕೆ ಅವನ ಮೇಲೆ ದೂರನ? ಇನ್ಯಾರು ಹುಡುಗರುಗಳು ಇನ್ನ ಬೇರೆ ಯಾರ ಏನಾರ ಹುಡುಗರುಗಳು ಕರ್ಕೊಂಬಂದು ಏನಾರ ಮಾಡ್ಕೊಂಡು ತಿಂತಿದಾರ ಅಂತ ನನ್ಗೆ ಯಾಕ ಅನುಮಾನ. ನಡಿ ಒಂದ್ ರೇಟು ಒಂದ್ ಹೆಜ್ಜೆ ಹೋಗೇ ಬಂದ್ಬಿಡೋ ನಡಿಯ, ಅದ್ಯಾಕೆ?
ಹ್ಞೂ ಸರಿ ಕಣ, ಆಯ್ತು ನಡಿಯಪ್ಪ ಹಂಗಾರೆ. ನಿನಗೆ ಯಾಕೆ ಅನುಮಾನ ಹುಟ್ಬಿಟ್ಟೈತೆ, ಅದು ಅನುಮಾನ ಹಂಗೆ ಬಿಟ್ಬಿಟ್ರೆ ಸರಿ ಆಗಲ್ಲ. ಒಂದ್ಸಲಿ ಹೋಗಿ ನೋಡ್ಕೊಂಡೆ ಬಂದ್ಬಿಡು ನಡಿ. ಯಾಕ ನಿನ್ನ ಮೊಮ್ಮಗನೂ ಬಂದಾನೆ ಅಂತ ಬೇರೆ ಹೇಳ್ತಿದ್ಯಾ? ನನಗೆ ಶಬ್ದ ಗೊತ್ತಾಗ್ತೈತೆ ಅಂತ ಬೇರೆ ಹೇಳ್ತಿದ್ಯಾ? ನಡಿಯಪ್ಪ, ಆ ಅನುಮಾನ ಒಂದ್ಸಲಿ ಬಗೆಹರಿಸ್ಕೊಂಡೆ ಬಂದ್ಬಿಡೋಣ. ಹೋಗಿ ಖುದ್ದಾಗಿ ನೋಡ್ಕೊಂಬಂದ್ಬಿಟ್ರೆ ನಿನ್ಗೆ ಗೊತ್ತಾಗೋದು. ನಡಿ ಹೋಗೋಣ.
ಏನಪ್ಪ ರೇಣು, ಇನ್ನೇನ್ ಶುರು ಮಾಡ್ಕೊಳಣ? ಇವರು ಬರಲ್ಲ ಇನ್ನೇನು, ಮೊಸರು ಇಲ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಇನ್ನೇನ್ ನೋಡ್ಕೊಂಡತ್ಲಾಗ ಮಾಡ್ತೀನತ್ಲಾಗಿ ಶುರು ಹಚ್ಕೊಂಡತ್ಲಾಗಿ. ಅದೊಂದ್ ಸ್ವಲ್ಪ ಈರುಳ್ಳಿ ಅವೆಲ್ಲ ಕಟ್ ಮಾಡ್ಕೊಟ್ರಪ್ಪ ಅತ್ಲಾಗಿ, ಬಿರ್ಬಿರ್ನೆ ಅತ್ಲಾಗಿ.
ಹ್ಞೂ ಸರಿ ಕಣಣ್ಣ, ಆಯ್ತು. ಪ್ರಜು ಕಟ್ ಮಾಡ್ತೀಯನ? ಬಾ ಗುರು, ಎಲ್ಲಾರು ಕಟ್ ಮಾಡೋಣ. ನನ್ಗೆ ಒಬ್ನೇ ಕೈಲಿ ಎಲ್ಲ ಕಟ್ ಮಾಡಕ್ಕೆ ಎಲ್ಲ ಆಗುತ್ತೆ. ನೀವು ಸಿಪ್ಪೆ ಎಲ್ಲ ಸುಲ್ತ್ ಕೊಡ್ರಿ, ನಾನು ಕಟ್ ಮಾಡ್ತೀನಿ, ಹೆಚ್ಚ್ಕೊಡ್ತೀನಿ, ಬರ್ರಿ ಬಿರ್ಬಿರ್ನೆ. ಹ್ಞೂ ಸರಿ ಬರ್ರಪ್ಪ ಹಂಗಾರೆ, ಕುತ್ಕೊಳ್ಳೋಣ ಬರ್ರಿ. ಸಣ್ಣ ಹುಡುಗರು ಬರ್ತೀವಂತ ಹೇಳಿರೋ ಅವರು ಎತ್ಲಾಗ ಹೋಗ್ಬಿಟ್ರಲ್ಲಪ್ಪ. ಏನ್ ಮನೇಲಿ ಕಳ್ಸಿರೋ ಕಳಿಸ್ತಿಲ್ವಾ? ದೊಡ್ಡ ಹುಡುಗರು ತಾವ ನೀವೇನ್ ಮಾಡಕ್ ಹೋಗ್ತೀರಾ ಅಂತ. ಪಾಪ ಬಂದಿದ್ರೆ ಅವರು ಏನಾರ ಈರುಳ್ಳಿ ಗಿರುಳ್ಳಿ ಏನಾರು ಒಂದ್ ಸ್ವಲ್ಪ ಸಿಪ್ಪೆ ಗಿಪ್ಪೆ ಎಲ್ಲಾರು ತೆಗ್ದು ಕೊಡೋರು, ಹೆಂಗ ಎಲ್ಪ್ ಆಗ್ತಿತ್ತು. ಇವರು ಬರ್ಲಿಲ್ವಲ್ಲ ಸುನಿಲ ಚಂದು ಅವರೆಲ್ಲ. ನಿಜವಾಗ್ಲೂ ಗುರು, ಆ ಇವನ್ ಮೇಲೆ ನನಗೆ ಸಿದ್ದು ಮೇಲೆ ಹೊಸಿ ಕೋಪ ಬರ್ತಿಲ್ಲ. ಬರ್ತೀನಂತ ಹೋಗ್ಬಿಟ್ಟು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ. ಇಂಥ ಕೆಲಸ ಮಾಡಕ್ ಅವನೇ ಬೇಕಾ? ಅವನಂತವ್ರಿಗೆ ನೆಚ್ಕೊಂಡು ಏನಾರು ಕೆಲಸ ಮಾಡ್ಬಿಟ್ರೆ ಮುಗ್ದೆ ಹೋಯ್ತು ಕತೆ.
ಏ ಪ್ರಜು, ಸುಮ್ಮನೆ ಮಾಡಾತ್ಲಾಗಿ, ಏನಾರ ಆಗ್ಲಿ ಅತ್ಲಾಗಿ, ಇನ್ನೇನ್ ಮಾಡಕ್ಕಾಗುತ್ತೆ? ಆ ನನ್ನ ಮಗನ ಬುದ್ಧಿ ಏನ್ ಇವತ್ತೇ ನೋಡ್ತಿದ್ಯಾನ? ದಿನಾಲು ಅದೇ ಬುದ್ಧಿ ಒಂದು. ನೀನೇನ್ ತಲೆ ಕೆಡಿಸ್ಕೊಬೇಡ, ಸುಮ್ಮನೆ ಮಾಡತ್ಲಾಗಿ. ಏನೋ ಒಂದು ಆಸೆಗೇನೋ ಮಾಡ್ಕೊಂಡು ತಿನ್ಕೊಂಡು ಹೋಗೋಣ ಅಂತ ಬಂದಿದೀವಿ. ತಿರ್ಗಾ ಬಂದ್ರು ಏನು ಬೈಯಕ್ ಹೋಗ್ಬೇಡ ಕಣ ಅವನಿಗೆ. ಯಾಕೆ ಬೇಕು ಮತ್ತೆ ಸುಮ್ಮನೆ ಬೇಜಾರು ಮಾಡ್ಕೊಂಡು ಹೋಗಿ. ಈಗ ಅವನು ಊಟ ಮಾಡ್ಕೊಂಡು ಹೋಗ್ಲಿ, ಸುಮ್ಮನಿರತ್ಲಾಗಿ. ಬೇಜಾರು ಮಾಡಿಸ್ಬೇಡ ಅತ್ಲಾಗಿ, ಏನು ಮಾತಾಡಕ್ ಹೋಗ್ಬೇಡ್ರಿ. ಹ್ಞೂ ಸರಿ ಕಣ, ಆಯ್ತು ಹೇಳಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ? ಮಚ್ಚೆ ಬಿರಿಯಾನಿ ಎಲ್ಲ ರೆಡಿ ಆಯ್ತೇನಾ? ಇನ್ನೇನು ಊಟ ಮಾಡೋದೇನಾ? ಇನ್ನೂ ಲೇಟ್ ಆಗೋದು? ಓ ಲೋ ಸಿದ್ದು, ಇದೇನಲ್ಲ ಇವಾಗ ಬರ್ತಿದ್ಯಾ? ಲೋ ನೀನ್ ಮನುಷ್ಯ ಏನ ಮಾರಾಯ ನೀನು? ನಿನ್ಗೆ ನೆರ್ಚ್ಕೊಂಡ್ಬಿಟ್ರೆ ನಾವು ಮುಗ್ದ ಹೋಯ್ತು ಕತೆ. ಅಯ್ಯ ನಿನ್ನ ಲೋ, ಅಲ್ಲ ಕಣ, ಇಷ್ಟೊತ್ತವರೆಗೂ ನೀನು ಮಾಡೋದು ಯಾವಾಗ್ಲೂ ನೀನು ಮಂತ ಹೋಗ್ಬಿಟ್ಟು ನಾನು ವಾಪಸ್ ಬರ್ತೀನಂತ ಹೇಳಿ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಮಾರಾಯ ನೀನು? ನಿನಗೆ ನೆಚ್ಕೊಂಡು ಏನಾರ ಕೆಲಸ ಮಾಡಿದ್ರೆ ಮುಗ್ದೆ ಹೋಯ್ತು ಕಣಪ್ಪ. ಅಯ್ಯಪ್ಪ, ನೀನ್ ಸವಾಸಲ್ಲ ಕಣೋ, ನಮಗೂ ಬೇಜಾರಾಗೋಯ್ತತ್ಲಾಗಿ. ಅಲ್ಲ ಕಣ, ಹೋಗಿ ನಾವೇನೇನೆ ಚಿಕನ್ ಎಲ್ಲ ಕಟ್ ಮಾಡಿಸ್ಕೊಂಡು ಐಟಮ್ ಎಲ್ಲ ತಗೊಂಬಂದಿದೀವಿ, ಜಯಣ್ಣಂಗೆಲ್ಲ ಕರ್ಕೊಂಬಂದು ಹೋಗಿ ಕಲ್ಲೆಲ್ಲ ಸೌದೆ ಎಲ್ಲ ಆಯ್ಕೊಂಬಂದು ಒಲೆ ಎಲ್ಲ ರೆಡಿ ಮಾಡ್ಕೊಂಡು ಇಷ್ಟೊತ್ತವರೆಗೂ ಎಲ್ಲ ಕೆಲಸ ಮಾಡ್ಕೊಂಡು ನಾವು ಕುಂತಿದೀವಿ. ನೀನ್ ಇಷ್ಟೊತ್ತವರೆಗೂ ಬರ್ಲಿಲ್ವಲ್ಲ ಮಾರಾಯ? ಹೋಗಪ್ಪ, ಸುಮ್ಮನೆ ಬೇಜಾರು ಮಾಡಿಸ್ತೀರಾ ನೀವು. ಲೋ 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 ಮಚೆ, ಏನಾರೇನೋ ಹಿಂಗ್ ಬೈತೀಯ ನೀನು? ಫ್ರೆಂಡ್ ಆಗ್ಬಿಟ್ಟು ಹಿಂಗೇನಲ್ಲ ಬೈಯೋದು? ನನಗೂ ಒಂದ್ ಸ್ವಲ್ಪ ಕೆಲಸ ಇತ್ತಪ್ಪ, ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಒಂದ್ ಸ್ವಲ್ಪ ಒತ್ತಾಯ್ತು. ಬೈಬೇಡ ಸುಮ್ನಿರಪ್ಪ ಮಾರಾಯ, ನಾನು ಅರ್ಜೆಂಟಾಗೇನೆ ಬರೋಣಂತ ಹೊಲ್ಟಿದ್ದೆ ಕೊಡು. ಏನ್ ಮಾಡ್ತೀಯಾ, ನಮ್ಮಮ್ಮಯ್ಯ ಏನೋ ಕೆಲಸ ಅಂತ ಹೇಳ್ತು, ಅದಕ್ಕೆ ಒಂದ್ ಸ್ವಲ್ಪ ಹೋಗಿ ಬರೋದು ಒಂದ್ ಸ್ವಲ್ಪ ಒತ್ತಾಯ್ತು ಕಣಪ್ಪ ಅಷ್ಟೇ. ಬೈಯಕ್ ಹೋಗ್ಬೇಡ, ಸುಮ್ನಿರು ನೀನು. ಲೋ ಸಿದ್ದು, ಡವ್ ಮಾಡ್ಬೇಡ, ಸುಮ್ನಿರ್ ಗುರು ನೀನು. ಅಮ್ಮ ಏನು ಹೇಳಿಲ್ಲ, ಕೆಲಸ ಏನು ಹೇಳಿಲ್ಲ, ನೀನು ಸುಳ್ಳು ಸುಳ್ಳು ಹೇಳ್ಬೇಡ ನೀನು. ನೀನು ಫೋನ್ ಮಾಡಿರೋನು ಒಂದ್ಸಲಿ ರಿಸೀವ್ ಮಾಡಿಲ್ಲ, ನೀನು ಮಾಡಿದ್ರೆ ಬರೀ ಬ್ಯುಸಿನೇ ಅಂತ ಬಂತು. ಅಂಥದ್ರಲ್ಲಿ ನಮ್ಮ ಮುಂದೆ ಡವ್ ಮಾಡಬೇಡ, ಸುಮ್ನಿರ್ ಗುರು ನೀನು. ಹ್ಞೂ ಹ್ಞೂ ಕಣಪ್ಪ. ಫೋನ್ ನೋಡಿದ್ರೆ ಯಾವಾಗಲೂ ಬರೀ ಬ್ಯುಸಿನೇ ಬರ್ತಿತ್ತು, ಮತ್ತು ನೀನು ನೋಡಿದ್ರೆ ಕೆಲಸ ಇತ್ತು ಅಂತ ಹೇಳ್ತೀಯಲ್ಲ. ಸುಳ್ಳು ಸುಳ್ಳು ಹೇಳೋದಕ್ಕೂ ಒಂದು ಸ್ವಲ್ಪ ಲಿಮಿಟ್ ಇರುತ್ತೆ ಕಣಲ್ಲ, ನಮಗೆ ಯಾಮರ್ಸಕ್ಕಾಗಲ್ಲ ಕಣ ನೀನು. ಯಾರಿಗೋ ಸುಳ್ಳು ಹೇಳ್ಬೋದು, ನಮಗೆಲ್ಲ ಸುಳ್ಳು ಹೇಳೋಕ್ಕಾಗಲ್ಲ. ಹೋಗ್ಲಿ ಬಿಡು ಗುರು ಅತ್ಲಾಗಿ, ಯಾಕೆ ಹಿಂಗೆ ಬೈತಿದ್ದೀರಾ? ಅಲ್ಲ ಗುರು, ಇವಾಗ ಫೋನ್ ಯಾಕೆ ಮಾಡಿದ್ರೆ ಹೇಳ್ರಿ ಮೊದಲು. ಅಂತ ಅರ್ಜೆಂಟ್ ಏನಿತ್ತು ಅಂತ ಫೋನ್ ಮಾಡೋದಂಥದ್ದು? ಇನ್ನೇನು ನಮ್ಮ ಜಯಣ್ಣ ಬಂದೈತೆ, ನೀವೆಲ್ಲ ಇದ್ದೀರಾ, ಇನ್ನೇನು ಎಲ್ಲ ರೆಡಿ ಮಾಡ್ತಿದ್ದೀರಾ, ನಂದಿನ್ನೇನು ಕೆಲಸ ಇರುತ್ತಂತ ನಾನು ಸುಮ್ಮನಾದೆ ಅತ್ಲಾಗಿ. ನಂದಿನ್ನೇನು ಕೆಲಸ ಇಲ್ವಲ್ಲಪ್ಪ, ಇಲ್ಲಿ ಬಂದ್ರು ನೀನೇನು ಸುಮ್ಮನೆ ಕೂತ್ಕೊಳ್ತಿದ್ದೆ, ಅದಕ್ಕತ್ಲಾಗಿ ನಾನು ಲೇಟಾಗಿ ಹೋದ್ರೆ ಆಗುತ್ತಂತ ಅತ್ಲಾಗಿ ಸುಮ್ಮನೆ ಅದೇ ಅತ್ಲಾಗಿ. ಸುಮ್ಮನಿರು, ಬೈಬೇಡ. ಅಂತ ಅರ್ಜೆಂಟ್ ಏನಿತ್ತು ನನಗೆ ಫೋನ್ ಮಾಡೋ ಅಂಥದ್ದು? ಓ, ಅಂತ ಅರ್ಜೆಂಟ್ ಏನಿಲ್ಲ ಕಣಪ್ಪ. ನಿನ್ನ ಮೊಸರು ಮರ್ತೋಗ್ಬಿಟ್ಟಿದ್ದು ಕಣ, ಒಂದು ಪಾಕೆಟು, ಅರ್ಧ ಪಾಕೆಟು, ಅರ್ಧ ಲೀಟ್ರದು ಮೊಸರು ತಗೊಂಬ ಅಂತ ಫೋನ್ ಮಾಡಿದ್ದು ಕಣ. ಅಟ್ಲೀಸ್ಟ್ ಲೇಟಾಗಾರು ಬಂದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ಫೋನಾರ ರಿಸೀವ್ ಮಾಡಿಬಿಟ್ಟು ಏನು ಯಾಕೆ ಫೋನ್ ಮಾಡ್ತಿದ್ರಲ್ಲ ಆವಾಗ್ಲಿಂದ ಏನಂತ ಅಟ್ಲೀಸ್ಟ್ ಒಂದು ಫೋನ್ ಮಾಡಿದ್ರೆ ಅತ್ಲಾಗಿ ಒಂದು ಅರ್ಧ ಲೀಟ್ರ್ ಮೊಸರುನಾರ ತಗೊಂಬರ್ತಿದ್ದಲ್ಲೋ. ಇವಾಗ ತಿರ್ಗಾ ಯಾರಪ್ಪ ಹೋಗೋರು? ಒಂದು ಕೆಲಸ ಮಾಡು, ಹೋಗ್ಬಿಟ್ಟು ಅದಾರ ಕೆಲಸ ಮಾಡು ಹೋಗು. ಬೈಕ್ ತಂದಿಯೇನು, ಹೋಗಿ ಬೈಕಲ್ಲೇನೆ ಹಂಗೆ ಹೋಗಿ ಒಂದು ಅರ್ಧ ಲೀಟ್ರ್ ಮೊಸರು ಪ್ಯಾಕೆಟ್ ತಗೊಂಬ ಹೋಗಪ್ಪ ಅತ್ಲಾಗಿ, ಇಟ್ಕೊಂಬ. ಹಂಗೆ ಇನ್ನೇನಾರ ಮರ್ತಿದ್ದೀವಿ ನೋಡ. ಪ್ರಜು, ಇನ್ನೇನಾರ ಐಟಮ್ ಏನಾರ ತಗೊಂಬರ್ಬೇಕಿತ್ತೇನಾ? ಜಯಣ್ಣ, ಯಾವ್ದಾರ ಐಟಮ್ ಇದ್ರೆ ಹೇಳೋಣ ಹಂಗೆ.
ಇಲ್ಲ ಕಣ್ಲ ಪಾಪ, ಇನ್ನೇನು ಐಟಮ್ ಇನ್ನೇನು ಯಾವ್ದು ಇಲ್ಲ. ಅಲ್ಲ ಕಣ್ರಲ್ಲ ಪಾಪ, ನಿಮ್ಮ ಬುದ್ಧಿಗೆ ಏನ್ ಹೇಳೋಣ? ಅಲ್ಲ ಕಣ್ರ, ನೀರಿನ ಕ್ಯಾನ್ ಏನು ತಗೊಂಬಂದಿಲ್ವಲ್ಲೋ? ಹಾ, ಯಾರ್ದಾರ ಮನೆಯಿಂದ ಆ ಫಿಲ್ಟರ್ ನೀರು ಕ್ಯಾನ್ ಖಾಲಿ ಮಾಡ್ಕೊಂಡು ಫಿಲ್ಟರ್ ನೀರು ತುಂಬ್ಕೊಂಡು ತಗೊಂಬರ್ರಪ್ಪ ಹಂಗೆ ಹೋಗ್ಬಿಟ್ಟು. ಹಾ, ಏನು ಕೆಲಸನೇ ಆಗಲ್ಲ ಈಗ ಫಿಲ್ಟರ್ ನೀರಿಲ್ಲ ಅಂದ್ರೆ. ಹೋಗಿ ಮೊದಲು ನೀರು ತಗೊಂಬರ್ರಿ ಹೋಗ್ರಪ್ಪ ಮೊದಲು. ಹೋ ಹೋಗ್ರಿ ಅತ್ಲಾಗ ನಿಮ್ಮ ಬುದ್ಧಿಗೆ ಏನ್ ಹೇಳೋಣ?
ಥೋ ಹ್ಞೂ ಕಣೋ ಜಯಣ್ಣ, ನೋಡು ನಾವು ಹಾಳಾದವ್ರು. ಹಾ ಥೋ ನಮ್ಮ ಬುದ್ಧಿಗೆ ಏನ್ ಹೇಳೋಣಪ್ಪ, ನಾವು ಮರ್ತೋಗ್ಬಿಟ್ಟಿದೀವಿ. ಹ್ಞೂ ಕಣ ಪ್ರಜು, ಹಂಗೆ ಬೈಕಲ್ಲೇನೆ ಮುಂದೆ ಸ್ಕೂಟಿ ಅಲ್ವಾ, ಮುಂದೆ ಸ್ಕೂಟಿಲೇನೆ ಮುಂದೆ ಇಟ್ಕೊಂಬಂದ್ಬಿಡು ಹಂಗೆ ನಿಮ್ಮ ಮನೆಯಿಂದಾನೆ ನೀವು ಫಿಲ್ಟರ್ ನೀರು ತಗೊಂಬಂದ್ಬಿಡು. ಹಾ ಇಲ್ಲ ಖಾಲಿ ಆಗಿದ್ರೆ ಅಲ್ಲಿ ಫಿಲ್ಟರ್ ನೀರು ಒಂದ್ 2 ರೂಪಾಯಿ ಕಾಯಿನ್ ಹಾಕ್ಬಿಟ್ಟು ನೀರು ಇಟ್ಕೊಂಬಂದ್ಬಿಡಪ್ಪ ಹಂಗೆ, ಒಂದ್ ಸ್ವಲ್ಪ ಬೇಗ ಬಂದ್ಬಿಡು. ಲೋ ಲೋ ಮಾರಾಯ, ನೋಡಿ ಇವಾಗಲೇ ಹೇಳ್ತಿದ್ದೀನಿ ಮತ್ತೆ ಕರೆಕ್ಟಾಗಿ ಹೇಳು. ರಪ್ಪನೋಗಿ ರಪ್ಪನ್ ಬರೋದಿದ್ರೆ ಹ್ಞೂ ಅಂತ ಒಪ್ಕ, ಇಲ್ಲ ಅಂದ್ರೆ ಅಂತೂ ನಾವೇ ಯಾರಾದ್ರೂ ಹೋಗಿ ಬಂದ್ಬಿಡ್ತೀವಿ. ಇವಾಗ ನೀರಿಲ್ಲ, ನೀನ್ ಬರೋವರೆಗೂ ಕೆಲಸ ಹಿಂಗೆ ನಿಂತಿರತ್ ಮಾರಾಯ. ನೀರು ಬರೋವರೆಗೂ ನಾವು ಕೆಲಸ ಮಾಡೋಕ್ಕಾಗಲ್ಲ ಮತ್ತೆ ಇವಾಗಲೇ ಹೇಳ್ತಿದ್ದೀನಿ. ತಿರ್ಗಾ ಏನಾದರೂ ಯಾವಾಗ ಮಾಡ್ದಂಗೆನೆ ತಿರ್ಗಾ ಲೇಟ್ ಗೀಟ್ ಆಗುತ್ತಂತ ಇರೋದಿದ್ರೆ ನೀನು ಇಲ್ಲೇ ಉಳ್ಕೊಂಬಿಡು, ನಾನೇ ಹೋಗಿ ತಗೊಂಬರ್ತೀನಿ. ಇಲ್ಲ ಬೇಗ ಹೋಗಿ ಬರ್ತೀನಿ ಅಂದ್ರೆ ಬೇಕಾದ್ರೆ ಹೋಗಪ್ಪ, ಇವಾಗಲೇ ಹೇಳ್ತಿದ್ದೀನಿ ನೋಡು. ಆ ಸುಮ್ನಿರ ಪ್ರಜು, ಅದ್ ಯಾಕೆ ಹಿಂಗಾಡ್ತೀಯ? ಆಹಾ, ಏನ್ ನನ್ನ ಮಗ ಯಾವತ್ತೂ ಏನ್ ಲೇಟೇ ಮಾಡಲ್ಲ ಹಂಗೆ ಹೇಳ್ತಾನೆ. ಏನೋ ಒಂದ್ 10 ನಿಮಿಷ ತಡ ಮಾಡ್ಕೊಂಡ್ ಬಂದಿರೋದಕ್ಕೆ ಏನ್ ಅವಾಗ್ಲಿಂದ ನೋಡ್ತಿದೀನಿ. ಹಿಂಗ್ ರಪ್ಪನ್ ಹೋಗಿ ಇಟ್ಕೊಂಬರ್ತೀನಿ ಸುಮ್ನಿರು ನಾನೇನೇನೆ. ಏನಪ್ಪ ಇವಾಗ ಮೊಸರು ಪಾಕೆಟ್ ಒಂದು ನೀರ್ ಇಟ್ಕೊಂಬರ್ಬೇಕು ಅಷ್ಟೇ ತಾನೆ, ಹಿಂಗ್ ಹೋಗಿ ಹಿಂಗ್ ಬರ್ತೀನಿ. ನೀವು ಅದೇನ್ ಕೆಲಸ ಮಾಡ್ಕೊಂತೀರಿ, ನಾನಂತೂ ಇಲ್ಲಿದ್ರೆ ಕೆಲಸ ಮಾಡೋಕ್ಕಾಗಲ್ಲ ಕಣಪ್ಪ. ಈರುಳ್ಳಿ ಗೀರುಳ್ಳಿ ನನಗೆಲ್ಲ ಹೆಚ್ಚಕ್ ಬರಲ್ಲ. ನೀವೇ ಅದೇನ್ ಮಾಡ್ತೀರಿ, ನಾನು ಹಿಂಗ್ ಹೋಗಿ ಹಿಂಗ್ ಬರ್ತೀನಿ.
ಅಲ್ಲ ಕಣ್ರಲ್ಲ ಪಾಪ, ನೀವ್ ಯಾರಾದ್ರೂ ಹೋಗ್ ಬಂದಿದ್ರು ಆಗ್ತಿರಿಲ್ವಲ್ರೋ? ಹಾ, ಇವನು ಹೋದ್ರೆ ಇನ್ನು ಯಾವಾಗ ಬರ್ತಾನೆ ಏನು, ನೀರ್ ಬೇರೆ ಇಲ್ಲ ಒಂದ್ ತೊಟ್ಟು. ಹಾ, ಏನಪ್ಪ ಮಾಡೋದು ಇವಾಗ? ಹಾ, ರಪ್ಪನೋಗ್ ರಪ್ಪನ್ ಬರೋದು ಕೇಳಿದೀರ ತಾನೇ ಮತ್ತೆ? ಹಾ, ಬರ್ಲಿಲ್ಲ ಅಂದ್ರೆ ಏನ್ರ ಮಾಡೋದು?
ಇಲ್ಲ ಕಣ್ ಸುಮ್ನಿರ್ ಜಯಣ್ಣ, ಏನ ಕೆಲಸ ಏನ ಇತ್ತನ್ಸುತ್ತೆ, ಅದಕ್ಕೆ ಲೇಟ್ ಮಾಡಿದಾನೆ, ತಡ ಮಾಡಿದಾನೆ. ಬರ್ತಾನೆ ಸುಮ್ನಿರು, ನೀನೇನ್ ಬೇಜಾರ್ ಮಾಡ್ಕೋಬೇಡ. ಬರ್ತಾನೆ, ಒಂದ್ ಗಳಿಗೆ ಕುತ್ಕೋ ಬಾ ಜಯಣ್ಣ. ನಾವೇನೇ ಈರುಳ್ಳಿ ಅವೆಲ್ಲ ಹೆಚ್ಕೊಂಡ್ ರೆಡಿ ಮಾಡ್ಕೊಂಡ್ ಬರ್ರಿ, ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡ್ ಅತ್ಲಾಗಿ.
ಹ್ಞೂ ಸರಿ ಕಣಪ್ಪ, ಆಯ್ತು ಹಂಗಾರೆ. ಅವ್ರು ಬರೋವರೆಗೂ ಇನ್ನೇನು ಮಾಡೋಣ, ಅದಾರ ರೆಡಿ ಮಾಡ್ಕೊಳನ್ ಹೇಳ್ರಿ.
ಅಣ್ಣ ಪ್ರಜ್ವಲಣ್ಣ, ಏನಣ್ಣ ನಮ್ಮ ಬಿಟ್ಟೆ ನೀವು ಎಲ್ಲಾನು ಈರುಳ್ಳಿ ಅವೆಲ್ಲ ಕಟ್ ಮಾಡ್ತಿದ್ದೀರಾ? ನಮ್ಗೂ ಒಂದು ಮಾತು ಕರೆಯೋದಲ್ವೇನಣ್ಣ?
ಅಲ್ವಲ್ಲ ಸುನಿಲ, ನಿಮಗೆ ಯಾವಾಗ್ಲ ಹೇಳಿದ್ದು ಮಂತವೆಲ್ಲ ಹೇಳ್ಬಿಟ್ಟು ಬಿರ್ನೆ ಬರೋಲ್ಲ ಅಂತ ಹೇಳಿದೀನಿ, ನೀವು ನೋಡಿದ್ರೆ ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದಿದ್ದೀರಾ. ಸರಿ ಹಂಗ ಒಳ್ಳೇದಾಯ್ತು ಬರ್ರಪ್ಪ, ಹಂಗ ಒಳ್ಳೆ ಟೈಮಿಗೆ ಬಂದಿದ್ದೀರಾ. ಬರ್ರಿ, ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಡ್ರಿ ಬರ್ರಿ. ಸಿಪ್ಪೆ ಎಲ್ಲ ತೆಗೀರಿ, ನಾವು ಕಟ್ ಮಾಡ್ತೀವಿ ಯಾರಾದ್ರೂ. ಒಳ್ಳೆ ಟೈಮಿಗೆ ಬಂದ್ರಿ ಹಂಗ.
ಬರೋಲ್ಲ ಲೋ ಚಂದು, ಇವನೇ ಪ್ರವೀಣ, ಬರೋಲ್ಲ ಬರೋಲ್ಲ. ಪಾಪ ಈರುಳ್ಳಿ ಎಲ್ಲ ಕಟ್ ಮಾಡ್ತಿದ್ದಾರೆ, ಬರ್ರಿ ನಾವು ಹೆಲ್ಪ್ ಮಾಡೋಣ.
ಅಲ್ಲ ಕಣ್ಲ ಸುನಿಲ, ಮನೇಲೆಲ್ಲ ಹೇಳ್ ಬಂದಿದ್ರ ತಾನೇ ನಿಮ್ಮ ಅಪ್ಪ ಹಿಂಗ ನಿಮ್ಮ ಅಮ್ಮ ಹಿಂಗೆಲ್ಲ ಮತ್ತೆ ಹುಡ್ಕಾಡೋರು ಕಣೋ. ಹೇಳ್ ಬಂದಿದ್ದೀರಾ ಏನು ಸುಮ್ನೆ ಹಂಗೆ ಬಂದ್ಬಿಟ್ರು? ಕಣಲೋ ಸುನಿಲ, ಗೌರಾಜಿ ಅವರೆಲ್ಲ ಹುಡ್ಕಾಡ್ತಾರೆ ಮತ್ತೆ ಹೇಳ್ ಬಂದಿದ್ಯಾ ತಾನೇ? ಇನ್ನು ರೆಡಿ ಆಗಿಲ್ಲ ಏನಿಲ್ಲ, ಇನ್ನು ಅರ್ಧ ಮುಕ್ಕಾಲ್ ಗಂಟೆ ಮೇಲಾಗುತ್ತೆ. ಊಟ ಏನು ರೆಡಿ ಆಗಿಲ್ಲ, ಊಟ ಮಾಡ್ಕೊಂಡು ಹೋಗೋದಕ್ಕೆ ಇನ್ನು ಒತ್ತಾಗ್ಬಿಡುತ್ ಕಣಲ್ಲ. ಅದಕ್ಕೆ ಮನೇಲೆಲ್ಲ ಹೇಳ್ ಬಂದಿದ್ದೀರಾ ತಾನೇ? ಇಲ್ಲ ಫೋನ್ ಗೀನ್ ಮಾಡಿ ನಾವೇ ಹೇಳ್ತೀವಿ.
ಇಲ್ಲ ಕಣಣ್ಣ, ಹೇಳ್ ಬಂದಿದೀವಿ, ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ. ನಮ್ಮ ಅಜ್ಜಿಗೆ, ನಮ್ಮ ಅಮ್ಮ ಹಿಂಗೆ, ನಮ್ಮ ಅಪ್ಪ ಹಿಂಗೆ ಎಲ್ಲಾರ್ಗು ಹೇಳ್ ಬಂದಿದೀವಿ. ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ, ಬರ್ರಿ ರೆಡಿ ಮಾಡೋಣ ಮೊದ್ಲು.
ಸರಿ ಕಣಪ್ಪ, ಆಯ್ತು ಹಂಗಾರೆ. ಬರ್ರಿ, ರೆಡಿ ಮಾಡಿ ಬರ್ರಿ ಎಲ್ಲಾನು ಕೂತ್ಕೊಂಡು. ಈರುಳ್ಳಿನಾರು ಒಂದ್ ಸ್ವಲ್ಪ ಸಿಪ್ಪೆ ತಕ್ಕೊಡು ಬರ್ರಿ.
ಹೌದಲ್ಲ ಪಾಪ, ನಾನು ನಿಂಬೆಹಣ್ಣು ಹೇಳದೆ ಮರ್ತೋಗ್ಬಿಟ್ಟು ಅನ್ಕೊಂಡ್ರಲ್ಲ. ಹಾಂ, ಥೋ, ಇದೊಳ್ಳೆ ಸಮಸ್ಯೆ ಆಗೋಯ್ತಲ್ಲ. ಏನಪ್ಪ ಮಾಡೋದು ಇವಾಗ? ಲೋ, ಆ ಹುಡುಗ ಹೆಸ್ರೇನ ಅವನು ಹೋದವನು ಸಿದ್ದೇಶ, ಅವನಿಗೆ ಫೋನ್ ಮಾಡ್ಲಾ ಪಾಪ? ಹಾಂ ಪ್ರಜು, ಫೋನ್ ಮಾಡಿ ನಿಂಬೆಹಣ್ಣು ತಗೊಂಬರಕ್ಕೆ ಹೇಳ ಹಂಗೆ.
ಜಯಣ್ಣ, ಬೇಡ ಕಣ, ಸುಮ್ನಿರು, ಅಂಗಡಿಯಿಂದ ತಗೊಂಬರ್ಬೇಡ್ರಿ, ನಮ್ಮದ್ರಲ್ಲೇನೆ ಐತೆ, ಹೋಗಿ ಕಿತ್ಕೊಂಬರ್ತೀನಿ. ಎಷ್ಟ್ ಬೇಕಿತ್ತು ನಿಮ್ಗೆ ನಿಂಬೆ ಹಣ್ಣು? ಹೋದ್ಸಲಿ ನಮ್ ತಾತ ಅವರೆಲ್ಲ ಇಲ್ಲಿ ಮಾಡಿದ್ರು ನೋಡು ಕಬಾಬು ಬಿರಿಯಾನಿ ಅವೆಲ್ಲ, ಅವಾಗ ನಾವೇ ನಿನ್ನ ಹೋಗಿ ನಿಂಬೆ ಹಣ್ಣೆಲ್ಲ ಕಿತ್ಕೊಂಬಂದಿದ್ದು ಕಣಣ್ಣ, ನಮ್ಮದ್ರಲ್ಲಿ ಬೇಕಾದಷ್ಟು ಐತೆ, ಕಿತ್ಕೊಂಬರ್ತೀನಿ ಸುಮ್ನಿರು, ನೀನೇನ್ ತಲೆ ಕೆಡಿಸ್ಕೋಬೇಡ. ದುಡ್ಡು ಕೊಟ್ಟು ಅಂಗಡಿಯಿಂದ ಏನಕ್ಕೆ ತಗೊಂಬರ್ತೀರಾ?
ಹ್ಞೂ ಕಣ, ಹೋಗ ಸುನಿಲ, ಹೆಂಗ ಒಳ್ಳೇದಾಯ್ತು. ನೀನ್ ಹೆಲ್ಪ್ ಮಾಡೋ ಅಷ್ಟು ನನ್ನ ಮಗ ಅವ್ನ್ ಸಿದ್ದೇಶ ಹುಡುಗರುಗಳು ಯಾರು ಮಾಡ್ಲಿಲ್ಲ ಕಣ. ನೀನ್ ಬಂದಿದ್ದಕ್ಕೂ ಎಷ್ಟೋ ನಮ್ಗೆ ಹೆಲ್ಪ್ ಆಗ್ತೈತೆ. ಹೋಗಿ ನಿಂಬೆಹಣ್ಣಾರು ಕಿತ್ಕೊಂಬರ್ರಿ ಹೋಗ್ರಪ್ಪ. ಹಂಗ ಅಣ್ಣಾಗಿರೋ ಕಿತ್ಕೊಂಬರ್ರೋ. ಜಾಸ್ತಿ ಬೇಡ. ಎಷ್ಟ್ ಬೇಕಿತ್ತಣ್ಣ ಜಯಣ್ಣ? ಜಾಸ್ತಿ ಕಿತ್ಕೊಂಡ್ ಬರ್ಬೇಡ್ರಿ ಕಣ್ರಲ್ಲ ಸುನಿಲ. ಎಷ್ಟ್ ಬೇಕೋ ಒಂದ್ 4-5 ಕಿತ್ಕೊಂಬರ್ರಿ ಸಾಕು, ಸರಿನಾ?
ಹ್ಞೂ ಹ್ಞೂ ಸರಿ ಕಣ, ಆಯ್ತು ಹೇಳೋಣ.
ಕಣ ಸುನಿಲ, ನಿಮ್ ತಾತ ಯಾರಾದ್ರೂ ತೋಟದ ಹತ್ರ ಇದಾರೇನಾ? ಯಾರಾರ ಕಾಣಿಸಿರೇ? ಹಿಂಗಿಂಗೆ ಹುಡುಗರೆಲ್ಲ ಬಂದ್ಬಿಟ್ಟು ಹಿಂಗಿಂಗೆ ಮಾಡ್ಕೊಂಡ್ ತಿಂತಿದಾರಂತೆ, ತಾತ ಊಟ ಮಾಡ್ಕೊಂಡು ಹೋಗೋದಕ್ಕೆ ಬರ್ಬೇಕಂತೆ ಅಂತ ಕರ್ಕಂಬ. ಹಂಗೆ ಹೋದವ್ರು ಪಾಪ ಊಟ ಮಾಡ್ಕೊಂಡು ಹೋಗ್ಲಿ ಅವ್ರುನು. ಕರ್ಕಂಬಾರ, ನಿಮ್ ತಾತ ಯಾರಾದ್ರೂ ಕಾಣಿಸಿರಿ.
ಹ್ಞೂ ಸರಿ ಕಣ, ಆಯ್ತು ಹೇಳೋಣ. ನಮ್ ತಾತ ಏನಾದ್ರು ಇದ್ರೆ ತೋಟದ ಹತ್ರ ಇರ್ಬೇಕು, ಏನಾರು ನಮ್ ತಾತ ಇದ್ರೆ ಕರ್ಕೊಂಬರ್ತೀನಿ ತಾ. ಚಂದು, ಲೋ ಪ್ರವೀಣ, ಬರೋಲ್ಲ, ಹೋಗಿ ನಿಂಬೆ ಏನಾರು ಕಿತ್ಕೊಂಬರ ಬರೋಲ್ಲ.
ನೋಡ್ರಪ್ಪ, ಮೊಸರು ಪ್ಯಾಕೆಟನ್ನು ತಗೊಂಬಂದಿದ್ದೀನಿ, ಫಿಲ್ಟರ್ ನೀರು ತಗೊಂಬಂದು ಇಟ್ಟಿದ್ದೀನಿ. ನಂದು ಕೆಲಸ ಮುಗೀತು ನೋಡ್ರಿ. ತಿರ್ಗಾ ನಾನು ಆರಾಮಾಗಿ ಕುತ್ಕೋಬೇಕು, ನನಗೆ ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ್ರಿ, ಸರಿನಾ?
ಹ್ಞೂ ಸರಿ ಕಣಪ್ಪ, ಆಯಿತು. ಸದ್ಯ ನೀನು ಪುಣ್ಯಾತ್ಮ ಇಷ್ಟು ಬಿರನೆ ಹೋಗಿ ಹೆಂಗ ತಗೊಂಬಂದಿದ್ಯಲ್ಲ ನಮ್ಮ ಪುಣ್ಯಕ್ಕೆ. ಸರಿ ಕಣ, ಆಯ್ತು, ನೀನು ಆರಾಮಾಗಿ ಹೋಗಿ ಕೂತ್ಕೊಂಡ್ಬಿಡಪ್ಪ, ನಿಂದ ಅಮ್ಮಯ್ಯ ಅಂತೀನಿ, ನೀನು ಏನು ಕೆಲಸ ಮಾಡಬೇಡ ಇನ್ನು. ಲೇ ಪಾಪ ಪ್ರಜ್ಜು, ಬರೋಲ್ಲ, ಒಲೆ ಎಲ್ಲ ಒಚ್ಚ ಬರ್ರಿ, ಇನ್ನೇನು ಒತ್ತ ಇಟ್ಕೊಂಡು ಬರ್ರಪ್ಪ, ಶುರು ಮಾಡ್ಕೊಂಡ್ ಬರ್ರಿ, ತಪ್ಪಲೆಲ್ಲ ಇಟ್ ಬರ್ರಿ.
ಹ್ಞೂ ಹಾಕ ಹಾಕ್ ಜಯಣ್ಣ, ಏನ ಎಣ್ಣೆ ಎಲ್ಲ ಕಾದೈತೆ, ಹಾಕು ಬಿರ್ನೆ.
ಹ್ಞೂ ಇನ್ನೇನು ಬಿರಿಯಾನಿ ಎಲ್ಲ ಆಯ್ತು ಕಣ್ರಪ್ಪ. ಹಾಂ, ಇನ್ನೇನು ಬೇಯ್ತೈತೆ, ಇನ್ನೊಂದು ಸ್ವಲ್ಪ ಸ್ವಲ್ಪ ಇಳಿಸ್ಬಿಡೋಣ. ಇನ್ನೇನು ಕಬಾಬ್ಗೆಲ್ಲ ರೆಡಿ ಮಾಡ್ಕೊಳ್ರಿ ಅತ್ಲಾಗಿ, ಎಣ್ಣೆ ಎಲ್ಲ ಹಾಕೊಂಡತ್ಲಾಗಿ ಕಬಾಬು ಬಿಟ್ಬಿಡೋಣ ಅತ್ಲಾಗಿ, ಬಿರ್ನೆ ಹೋಗ್ಬಿಟ್ಟತ್ಲಾಗಿ ಊಟ ಮಾಡ್ಕೊಂಡು ನನಗೂ ಒಂದು ಸ್ವಲ್ಪ ಮಂತವೆಲ್ಲ ಕೆಲಸ ಆಯ್ತು ಕಣ್ರಲ್ಲ, ಹೋಗೋಣ ಅತ್ಲಾಗಿ.
ಹ್ಞೂ ಸರಿ ಕಣ, ಆಯ್ತು ಹೇಳು ಜಯಣ್ಣ. ಇನ್ನೇನು ಎಲ್ಲ ಆದ್ಮೇಲೆ ಇನ್ನೇನು ಊಟ ಮಾಡ್ಕೊಂಡು ಹೋಗ್ಬಿಡೋಣ. ಇನ್ನೇನು ಮಾಡೋಣ ಹೇಳು, ಇಲ್ಲಿ ಕೂತ್ಕೊಂಡ್ಬಿಟ್ಟು. ಬಿರ್ಬಿರ್ನೆ ಅತ್ಲಾಗೆ ಇಳಿಸ್ಬಿಡೋಣ ಅತ್ಲಾಗೆ, ಇಳಿಸ್ಬಿಟ್ಟು ಅತ್ಲಾಗೆ ಅತ್ಲಾಗೆ ಇದು ಮಾಡ್ಬಿಡೋಣ ಅತ್ಲಾಗೆ. ಕಬಾಬ್ ಎಲ್ಲ ಶುರು ಮಾಡ್ಕೊಳ್ಳೋಣ ಅತ್ಲಾಗೆ, ಕಬಾಬ್ ಎಲ್ಲ ರೆಡಿ ಮಾಡು.
ಹೆಸರುಲ್ಲ ಪಾಪ ಅತ್ಲಾಗಿ ಕಬಾಬ್ಗೆಲ್ಲ ರೆಡಿ ಮಾಡ್ಕೊಳಣಂತೆ. ಎಣ್ಣೆ ಕ್ಯಾನು ಮತ್ತೆ ಬಾಂಡ್ಲಿ ಎಲ್ಲ ತಗೊಂಬರ್ರಿ ಅತ್ಲಾಗಿ, ಕಬಾಬ್ಗೆ ರೆಡಿ ಮಾಡ್ಕೊಳಣ. ಇಲ್ಲಿ ನೋಡೋ ಶಂಕರಪ್ಪ, ನಾನು ಹೇಳ್ದಂಗೇನೆ ಊರ್ ಹುಡುಗರು ಎಲ್ಲಾರು ಸೇರ್ಕೊಂಡ್ಬಿಟ್ಟು ಏನೋ ಮಾಡ್ತಿದಾರ ಕಣ. ಏನೋ ಬಾಂಡ್ಲಿ ಎಲ್ಲ ಇಟ್ಟಾರೆ, ಏನೋ ಬಿರಿಯಾನಿ ಎಲ್ಲ ಆಗ್ಲೇ ಆಗೈತೆ, ಬಿರಿಯಾನಿ ಎಲ್ಲ ರೆಡಿ ಮಾಡಿ ಇಟ್ಟಾರೆ. ಎಲೆ ನಮ್ಮಂಗೇನೇನು ಇವರು ಶುರು ಮಾಡ್ಕೊಂಡ್ಬಿಟ್ರು ಕಣೋ, ರುಚಿ ನೋಡ್ಕೊಂಡ್ಬಿಟ್ರು ಇವ್ರುನು. ತಡಿಯಪ್ಪ ಹೋಗಿ ಮಾತಾಡ್ಸೋ ನಾವು. ಇದೇನ್ರಲ್ಲ ಪಾಪ ಏನೋ ಮಾಡ್ತಿರಂಗಿದ್ದೀರಾ? ಏನ್ರ ಮಾಡ್ತಿರೋದು? ಅಬ್ಬಾ ಅಬ್ಬಾ ಅಬ್ಬಾ, ನಮ್ ಜಯಣ್ಣ ನೋಡು ಒಂದ್ ಮಾತು ಹೇಳಿದಾನೇನೋ. ಎಲೆ ರಂಗಜ್ಜ, ನೀನ್ ಯಾವಾಗ ಬಂದೆ? ಬಾ ಬಾ. ಏನ್ ಮಾಡೋಣ ರಂಗಜ್ಜ, ಅದೇ ಈ ಹುಡುಗರುಗಳು ಪಾಪ ಹೊಸ ವರ್ಷಕ್ಕೆ ಎಲ್ಲೆಲ್ಲ ಹೋಗಿದ್ರಂತೆ, ಏನೇನೋ ಕೆಲಸ ಇತ್ತಂತ ಏನು ಮಾಡ್ಕೊಂಡು ತಿಂದಿರಲ್ಲ. ಅದಕ್ಕೆ ಬಾರ್ ಜಯಣ್ಣ ಏನಾರ ಮಾಡ್ಕೊಡು, ನಮ್ಗೇನು ಮಾಡಕ್ ಬರಲ್ಲ ಏನಿಲ್ಲ, ಐಟಮ್ ಎಲ್ಲ ತಗೊಂಬರ್ತೀವಿ ಅಂತ ಹೇಳಿರು. ಅದಕ್ಕತ್ಲಾಗಿ ಐಟಮ್ ಎಲ್ಲ ಬರ್ದು ಕೊಟ್ಟಿದ್ದೆ. ಇನ್ನೇ ನಮ್ಮ ಅಂಗಡಿಲೇನೆ ಕೋಳಿ ಕಟ್ ಮಾಡಿಸ್ಕೊಂಬಂದು ಒಂದು 8 kg ಕೋಳಿ ಕಟ್ ಮಾಡಿಸ್ಕೊಂಬಂದು ಹಿಂಗೇನೇನೋ ಬಿರಿಯಾನಿ ಕಬಾಬ್ ಮಾಡ್ಕೊಡ್ತಿದ್ದೀನಿ. ಬರ್ರಿ, ಹೆಂಗ ಒಳ್ಳೆ ಟೈಮಿಗೆ ಬಂದ್ರೆ ಹೆಂಗ ಊಟ ಮಾಡ್ಕೊಂಡು ಹೋಗಿರಂತೆ.
ಹ್ಞೂ ರಂಗಜ್ಜ ಇವಾಗ ಬಂದ್ರಾ? ಬರ್ರಿ. ನಿಮ್ಮ ಹುಡುಗರು ಬಂದಾರೆ, ಸುನೀಲ, ಚಂದು, ಈ ಪ್ರವೀಣ ಎಲ್ಲಾರು ಬಂದಾರ ಕಣ್ ರಂಗಜ್ಜ. ಹಾ ಶಂಕರಜ್ಜ ಬರ್ರಿ ಬರ್ರಿ. ಅವ್ರಿಗೂ ಹೇಳಿದ್ದೆ, ತೋಟದಲ್ಲೇನಾದ್ರು ನಿಮ್ಮ ತಾತ ಏನಾದ್ರು ಕಾಳ್ಸಿರೆ ಕರ್ಕೊಂಬರ್ರಪ್ಪ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿದ್ದೆ. ಬರ್ರಿ ಹಂಗ ಉತ್ತಮ ಆಯ್ತು.
ಹಾಕೊಂಡ್ರಲ್ಲ ಪಾಪ, ಯಾರಿಗೂ ಒಂದ್ ಸುಳಿವ ಕೊಡ್ತಂಗೆ ಬಂದ್ ಮಾಡ್ಕೊಂಡು ತಿಂತಿದ್ದೀರಲ್ರು. ಹಾ, ಒಂದೇ ಒಂದ್ ಚೂರು ಯಾರಿಗೂ ಗೊತ್ತೇ ಆಗ್ದಂಗೆ ನಮಗೂ ಶಬ್ದ ಬರ್ತಿತ್ತು ನೋಡು, ಇದೇನಾಯ್ತಪ್ಪ ಅಂತ ನಾವು ಎದ್ರಕೊಂಡು ಓಡ್ ಬಂದು ಕಣ, ಯಾರಿದಾರೆ ಏನು ಎತ್ತ ಅನ್ಕೊಂಡು. ಹಾ, ಹೆಂಗ ಮಾಡ್ಕೊಂಡು ತಿಂತಿದ್ದೀರಾ? ಊಟ ಮಾಡ್ರಪ್ಪ ಹೆಂಗ. ರಂಗಪ್ಪ ಬಾರ, ಹೋಗ್ಬಿಟ್ಟು ಹಸುಗಳಿಗೆ ಒಂದ್ ಸ್ವಲ್ಪ ನೀರಾರ ಕುಡ್ಸಿ ಅದೇನ್ ಕೆಲಸ ಮಾಡ್ಕೊಣ ಬಾ ನಾವು.
ಇದ್ಯಾಕೆ ರಜೆ ಹಿಂಗ್ ಮಾತಾಡ್ತೀರಾ? ನೀವು ಸರಿಯಾದವ್ರ್ಕೊಂಡ್ ಬಿಡ್ರಿ. ರಂಗಜ್ಜ ಬರ್ರಿ, ಮೊದ್ಲು ಊಟ ಮಾಡ್ಕೊಂಡು ಹೋಗಿರಂತೆ, ಆಮೇಲೆ ಬೇಕಾದ್ರೆ ಕೆಲಸ ಇದ್ದಿದ್ದೆ. ಇನ್ನೇನು ಆಯ್ತು ಕಣ್ ರಂಗಜ್ಜ, ಬಿರಿಯಾನಿ ಎಲ್ಲ ಆಯ್ತು, ಕಬಾಬು ಇನ್ನೇನು ಬಿಸಿ ಬಿಸಿ ಮಾಡ್ಬಿಡುತ್ತೆ ಜಯಣ್ಣ. ಊಟ ಮಾಡ್ಕೊಂಡು ಹೋಗಿರಂತೆ ಬರ್ರಾಜ. ಆಹಾ, ನೀವೇನ್ ರಾಜ ನೀವು ಹಿಂಗ್ ಹೋಗ್ತಿದ್ದೀರಾ? ಬಂದಿದ್ದು ನೋಡ್ಕೊಂಡ್ಬಿಟ್ಟು ವಾಪಸ್ ಹೋಗ್ತಿದ್ದೀರಾ? ಬರ್ರಿ ಸುಮ್ನೆ.
ಈ ಶಂಕರಜ್ಜ ಆಯ್ತು ನೋಡು, ಬಲು ಕಲ್ತೈತ್ ಕಣ ಈ ವಜ್ಜವು. ಪಾಪ ರಂಗಜ್ಜ ಸುಮ್ನಿದ್ರು ನೀ ಶಂಕರಜ್ಜ ಹೇಳದ ಕರ್ಕೊಂಡು ಹೋಗ್ತೈತೆ. ಬಾರಜ್ಜ ಸುಮ್ನೆ. ಇರ್ಲಿ ಬಿಡ ಶಂಕರಪ್ಪ, ಏನೋ ಪಾಪ ಹುಡುಗರುಗಳು ಹಿಂಸೆ ಮಾಡಿ ಕರಿತಿದ್ದಾರೆ, ಬೇಜಾರ್ ಮಾಡ್ಕೊಂತಾರ ನೋಡು. ಊಟ ಮಾಡೋ ಟೈಮಲ್ಲಿ ಪಾಪ ಸುಮ್ನೆ ಏನೋ ಒಂಥರ ಮನ್ಸಿಗೆ ಬೇಜಾರ್ ಮಾಡ್ಕೊಂಡು ಏನು ಊಟ ಮಾಡಿಲ್ಲ ನಾವು ಕರೆದ್ರು ಇಷ್ಟು ಕರೆದ್ರು ಅನ್ಕೊಂತಾರೆ. ಪಾಪ ಬೇಜಾರ್ ಮಾಡ್ಸೋದ್ ಬೇಡ, ಕೂತ್ಕೊಂಡು ಊಟ ಮಾಡ್ಕೊಂಡೆ ಹೋಗನ್ ಸುಮ್ನಿರು. ಒಳ್ಳೆ ಕಬಾಬು ಬಿರಿಯಾನಿ ಎಲ್ಲ ಮಾಡ್ತಿದಾರೆ ಹುಡುಗರುಗಳು, ತಿನ್ಕೊಂಡು ಹೋಗನ್ ಸುಮ್ನಿರು. ಇನ್ನೇನ್ ಬೇರೆ ಹುಡುಗರ, ನಮ್ಮೂರ್ ಹುಡುಗರ ತಾನೆ. ಸುಮ್ನಿರು.
ಆಗ ಅಲ್ಲಿ ನೋಡಲ್ಲ ಸುನಿಲ, ನಿಮ್ ತಾತ ಬಂದೈತೆ. ಅಯ್ಯ ತಾತ, ನೀನ್ ಯಾವಾಗ ಬಂದೆ ತಾತ ನೀನು? ನಾನ್ ತೋಟದಲ್ಲೆಲ್ಲ ಹುಡುಕ್ತಿದ್ದೆ ನಿನ್ಗೆ, ನೀನ್ ಯಾವಾಗ ಬಂದೆ ನೀನು?
ನಾನು ಇವಾಗಿಂದ ಬಂದೆ ಕಳ್ಳ ಪಾಪ. ಅಲ್ಲ ಕಂಡ ಪಾಪ, ಏ ಪಾಪ ದೊಡ್ಡ ಹುಡುಗರ ಹತ್ರ ನಿಮ್ದೇಂದ್ರಲ್ಲ ಕೆಲಸ, ಮಂತವ ಓದ್ಕೊಂಡ್ ಬರ್ಕಣದೇನಾರ ಮಾಡ್ಕೊಂಡಲ್ಲ ಆ ಹುಡುಗರ ಹತ್ರ ಬಂದಿರಲ್ರಲ್ಲ ನೀವು. ನಾವ್ ಮಾಡಿದ್ರು ಬರ್ತೀರಾ, ಆ ಹುಡುಗರುಗಳು ಮಾಡಿದ್ರು ಬರ್ತೀರಾ. ನೀವು ಸರಿಯಾದವ್ರ ಕಂಡ್ ಬಿಡ್ರಿ, ನೀವು ಒಳ್ಳೆ ರುಚಿ ತಿನ್ನೋದು ಒಳ್ಳೆ ರುಚಿ ಕಲ್ಕೊಂಡ್ಬಿಟ್ಟಿದ್ದಾರೆ ನೀವು.
ಇಲ್ಲ ಕಣ್ರಂಗಜ್ಜ, ಪಾಪ ಹುಡುಗರುಗಳಿಗೆ ನಾವೇನೇನೆ ಅಲ್ಲಿ ಆಟ ಆಡ್ತಿದ್ರು ನೋಡ್ರಿ, ಅದಕ್ಕೆ ಬರೋಲ್ಲ ಪಾಪ ಊಟ ಮಾಡ್ಕೊಂಡು ಹೋಗಿರಂತ ನಾವೇ ಕರೆದು ಕಣ್ರಂಗಜ್ಜ. ಅವ್ರಿದ್ದಕ್ಕೆ ನಮ್ಗೆ ಬೇಗ ಕೆಲಸ ಆಗಿರೋದು ಪಾಪ, ಅದು ಇದು ಕೆಲಸ ಎಲ್ಲ ಮಾಡಿಸ್ತಿದ್ದಾರೆ. ಸುಮ್ನಿರು ನೀನು ಬೈಬೇಡ. ಅವ್ರೇನ್ ಮಾಡ್ತಾರಂತ? ಇವತ್ತು ರಜೆ ಬೇರೆ ಇತ್ತು ನೋಡು, ಊಟ ಮಾಡ್ಕೊಂಡು ಹೋಗ್ತಾರೆ ಸುಮ್ನಿರು, ಏನೂ ಆಗಲ್ಲ, ಇನ್ನೇನು ಹೋಗ್ತಾರೆ ಊಟ ಮಾಡ್ಕೊಂಡು.
ಸರಿ ಕಣ್ರಲ್ಲ ಪಾಪ, ಒಂದ್ ಕೆಲಸ ಮಾಡ್ರ, ಇನ್ನೇನ್ ಕಬಾಬ್ ಏನೋ ಆಗ್ಬೇಕಂತ ಹೇಳ್ತಿದ್ದೀರಾ, ಒಂದ್ 10 ನಿಮಿಷ ಕಣ್ರಲ್ಲ, ಹಿಂಗೆ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಹಸ್ಗಳಿಗೆ ಒಂದ್ ಸ್ವಲ್ಪ ನೀರ್ ಕುಡ್ಸಿ ಬಂದ್ಬಿಡ್ತೀನಿ ಕಣ್ರ. ಪಾಪ ಹಸ್ಗಳಿಗೆ ಬಿಸಿಲಲ್ಲಿ ಬಾಯಾರ್ಸಿರ್ತೆ, ಹೋಗಿ ನೀರ್ ಕುಡ್ಸಿ ಬಂದ್ಬಿಡ್ತೀನಿ ಕಣ್ರ. ಅದೇನ್ ರೆಡಿ ಮಾಡ್ಕೊಂತೀರಿ? ಬರ್ತೀವಿ ಕಣ್ರು, ಬೇಜಾರ್ ಮಾಡ್ಕೋಬೇಡ್ರಿ. ಹಿಂಗ್ ಹೋಗಿ ಹಿಂಗ್ ರಪ್ಪನೋಗಿ ರಪ್ಪನ್ ಬರ್ತೀವಿ. ಅದೇನ್ ಮಾಡ್ತೀರಪ್ಪ ನೀವು?
ಸರಿ ಕಣ್ ಶಂಕರಾಜ, ಆಯ್ತು, ಕಾಯ್ತಿರ್ತೀವಿ ಮತ್ತೆ, ಬೇಗ ಬಂದ್ಬಿಡು.
ಅಣ್ಣ ಇನ್ನೇನೆಲ್ಲ ರೆಡಿ ಆಯ್ತಲ್ಲ, ಊಟ ಮಾಡೋದೆ ಅಲ್ವೇನಣ್ಣ ಇನ್ನೇನು?
ಕಣ್ಲ ಪಾಪ, ಇನ್ನೇನ್ ಎಲ್ಲ ರೆಡಿ ಆಯ್ತು, ಇನ್ನು ಊಟ ಮಾಡೋದೇನೆ. ಈ ವಜ್ಜಾರು ಹೋಗ್ ಬರ್ತೀವಂತ ಹೇಳೋರು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಬಿಟ್ಟು ಊಟ ಮಾಡಕ್ಕಾಗಲ್ಲ ಏನಿಲ್ಲ. ಒಂದ್ ಕೆಲಸ ಮಾಡ್ರಿ, ನೀವು ಕೂತ್ಕೊಳ್ರಿ, ಬರ್ದ ತಕ್ಷಣ ಅವ್ರಿಗೂ ಹಾಕ್ತಿವಿ. ಇನ್ನೇನು ಒತ್ತಾಗುತ್ತೆ, ನೀವು ಕೂತ್ಕೊಳ್ರಪ್ಪ ಅತ್ಲಾಗಿ, ಹೊಟ್ಟೆ ಕೂತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ. ಅವ್ರು ಬಂದಾಗ್ಲೂ ಇಲ್ಲೇ ಕೂತ್ಕೊಳ್ತಾರೆ, ಇನ್ನೇನು ಜಾಗ ಬೇಕಾದಷ್ಟು ಐತೆ. ಯಾಕ ಶಂಕರಾಜ ರಂಗಜ್ಜ ಇಷ್ಟೊತ್ತಾದ್ರೂ ಬರ್ಲಿಲ್ಲ? ನೀವು ಊಟ ಮಾಡ್ರಪ್ಪ, ನೋಡೋಣ ಆಮೇಲೆ ಒಂದ್ಸಲಿ ನಾನು ಕೂತ್ಕೊಂಡು ಊಟ ಮಾಡ್ತೀನಿ ನೋಡು. ಅವಾಗ ಬೇಕಾದ್ರೆ ಅವ್ರಿಗೂ ನಾವು ಮೂರು ಜನ ಊಟ ಮಾಡ್ತೀವಿ, ನೀವು ಊಟ ಮಾಡ್ರಪ್ಪ ಹೆಂಗ.
ಇಲ್ಲ ಬಾರ್ ಜಯಣ್ಣ ಊಟ ಮಾಡೋದ್ ಮೊದ್ಲು, ಆಮೇಲೆ ಬೇಕಾರೆ ಶಂಕರಜ್ಜ ರಂಗಜ್ಜ ಬರ್ತಾರ ನೋಡು, ಆಮೇಲೆ ಬೇಕಾರೆ ಅವ್ರಿಗೆ ಇಬ್ರಾಲ್ಗುನು ಬಡ್ಸಿರಂತೆ. ಬರ್ರಿ ಇವಾಗ ನಮ್ ಜೊತೆನೆ ಕೂತ್ಕೊಂಡು ಊಟ ಮಾಡ್ರಿ.
ಏ ಇಲ್ಲ ಕಣ್ರಲ್ಲ ಪಾಪ, ನೀವು ಆಮೇಲೆ ನಾನು ಬೇಕಾದ್ರೆ ತಿಂತೀನಿ, ನೀವು ಹೊಟ್ಟೆ ತುಂಬಾ ಊಟ ಮಾಡ್ರಪ್ಪ.